गुनाह भी होगा, जुर्माना।
مع الأبرار.
आमीन।
ربنا فاغفر لنا ذنوبنا يا ربي بالمصطفى بلغ مرادنا وحصل مقاصد परेशानियों को दफा फरमा दे।
आमीन।
मालिक मौला तेरे महबूबीन के सदक़े रहमतों का नुज़ूल फरमा दे।
ರಂಜಾನ್ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ಕೂಡ ಈ ರೀತಿ ರಂಜಾನ್ ಹಬ್ಬವನ್ನು ಒಂದು ರೀತಿ ಸರ್ವಧರ್ಮ ಇರೋ ಜನಾಂಗದವರು ಇದು ಹಬ್ಬವನ್ನು ಆಚರಣೆ ಮಾಡ್ಕೊತಾರೆ. ಒಂದು ಕಡೆ ಮೊನ್ನೆ ಉಗಾದಿ ಮುಗೀತು, ಇವತ್ತು ರಂಜಾನ್ ಆಗ್ತಾಯಿದೆ. ಹಂಗಾಗಿ ಬಹುಶಃ ಈ ಭಾಗದಲ್ಲಿ ಸರ್ವಧರ್ಮೀಯರು, ಸರ್ವ ಸಮುದಾಯಗಳು ಸೇರಿ ಮಾಡ್ತಿರೋಂಥ ಹಬ್ಬ ಆಗಿರೋ ಕಾರಣ ಒಂದು ಕಡೆ ಎಲ್ಲ ರೀತಿಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವನ್ನೂ ಸಿಗಲಿ. ಭಗವಂತ ಅವ್ರು ಏನೇನು ದೇವರು ಪ್ರಾರ್ಥನೆ ಮಾಡಿ ಅವ್ರು ಏನೇನು ಸಂಕಲ್ಪನ ಮಾಡಿದ್ದಾರೆ ಎಲ್ಲ ಸಂಕಲ್ಪವನ್ನು ಆ ದೇವರು ಈಡೇರಿಸೋಂಥ ಕೆಲಸ ಮಾಡಲಿ. ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡೋದಿಷ್ಟೇ. ಸಮೃದ್ಧಿ ಅಂದರೆ ಇವತ್ತು ಬರಗಾಲ ಇದೆ. ಈ ಬರಗಾಲದಲ್ಲಿದ್ದಂಥ ಜನರಿಗೆ, ರೈತರಿಗೆ ಮತ್ತು ಬಡವರಿಗೆ ಅನುಕೂಲ ಆಗಬೇಕು. ಜೊತೆಲಿ ಬರಗಾಲದಲ್ಲಿದ್ದಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಆಗಬೇಕಂದೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಕೂಡ ಮಾಡ್ತೀನಿ.
ಸಮಸ್ತ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಈ ಹಬ್ಬದ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತೇನು ಶಾಂತಿ ಮತ್ತು ಒಳ್ಳೆ ಬೆಳೆ ಮತ್ತು ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಬೇಕಂತೇಳಿ ಇವತ್ತೇನು ಕಳೆದ ಒಂದು ತಿಂಗಳಿಂದ ಇವತ್ತು ಈ ರಂಜಾನ್ ಹಬ್ಬದಲ್ಲಿ ನಮ್ಮ ಸೋದರರು, ನಮ್ಮ ಸ್ವಂತ ಸೋದರ ರೀತಿಯಲ್ಲಿ ಇವತ್ತು ಭಾರತದ ದೇಶಾದ್ಯಂತ ಮುಸಲ್ಮಾನರು ತಮ್ಮ 30 ದಿನಗಳ ಉಪವಾಸವನ್ನು ಮಾಡಿ ಇವತ್ತು ದೇವರಿಗೆ ಅಲ್ಲಾನಿಗೆ ಪ್ರಾರ್ಥನೆ ಮಾಡಿ ಇವತ್ತು ಸಮಸ್ತ ಅವ್ರಿಗೆ ಕುಟುಂಬಕ್ಕೆ ಒಂದೇ ಅಲ್ಲ, ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಒಳ್ಳೇದಾಗಬೇಕಂತೇಳಿ ಏನು ತಮ್ಮ ಕುರಾನಲ್ಲಿ ಇದೆಯೋ ಅದನ್ನು ಇವತ್ತು ಹೇಳ್ತಾ ಇವತ್ತು ಒಂದು ಹಬ್ಬದವನ್ನು ಇವತ್ತು ಆಚರಣೆ ಮಾಡ್ಕೊತಾ ಇದ್ದಾರೆ. ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದ ಪರವಾಗಿ ತಿಳಿಸ್ತಾ ಇದ್ದೇವೆ.